ಕರ್ನಾಟಕ ಸೇರಿದಂತೆ ಎಲ್ಲ ರಾಜ್ಯಗಳಿಂದ ಶೋಷಿತ ವರ್ಗಗಳ ಸ್ವಾಮೀಜಿಗಳನ್ನ, ಮಠಾಧಿಪತಿಗಳನ್ನ ಆಹ್ವಾನ ಮಾಡಿದ್ರಲ್ಲ. ನಮ್ಮ ಕರ್ನಾಟಕದಲ್ಲಿ ಜೆ ಎಸ್ ಎಸ್ ಮಠ, ಏನು ಬಾಲ ಒಕ್ಕಲಿಗರ ಮಠ, ಆದಿಚುಂಚನಗಿರಿ ಮಠ, ಕಾಗಿನೆಲೆ ಮಠ, ಎಲ್ಲ ಮಠಾಧೀಶರುಗಳನ್ನ ಆಹ್ವಾನ ಮಾಡಿದ್ರಲ್ಲ. ಗರ್ಭಗುಡಿಗೆ ಬಿಟ್ಕೊಂಡ್ರ? ಗರ್ಭಗುಡಿಗೆ ಅವ್ರಿಗೇನಾದ್ರೂ ಆಹ್ವಾನ ಕೊಟ್ಟು ಪ್ರಾಣ ಪ್ರತಿಷ್ಠಾಪನೆ ದಿವಸ ಒಳಗಡೆ ಸೇರಿಸಿದ್ರ? ಖಂಡಿತ ಇಲ್ಲ. ಈ ಶೋಷಿತ ಸಮುದಾಯದಿಂದ ಬಂದಂತಹ ಸ್ವಾಮೀಜಿಗಳು ಅಯೋಧ್ಯೆಯಲ್ಲಿ ಅಲ್ಲಿ ಫೋಟೋ ತೆಗೆಸ್ಕೊಂಡು, ಇಲ್ಲಿ ಫೋಟೋ ತೆಗೆಸ್ಕೊಂಡು, ಮೀಡಿಯಾಗಳಿಗೆ ಹೇಳಿಕೆ ಕೊಟ್ಕೊಂಡು ಅಲ್ಲಿಗೆ ತೃಪ್ತಿ ಪಟ್ಕೊಂಡ್ರೆ ಹೊರತು ನಮಗೂ ಇಲ್ಲಿ ಹಕ್ಕಿದೆ, ಶ್ರೀರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆ ನಮಗೂ ಹಕ್ಕಿದೆ ಅಂತೇಳಿ ಯಾವ ಸ್ವಾಮೀಜಿಗಳು ಹೇಳಲಿಲ್ಲ. ಒಳಗಡೆ ಇದ್ದವರು ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ರು. ನಮ್ಮ ಕರ್ನಾಟಕದ ಪೇಜಾವರ ಶ್ರೀಗಳು ತನ್ನದೇ ತವರು ಜಿಲ್ಲೆಯ, ತನ್ನದೇ ಕರಾವಳಿ ಜಿಲ್ಲೆಗಳಲ್ಲಿ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರಗಳು ನಡೀತಾ ಇದೆ. ಕಲ್ಲಿನಿಂದ ಜಜ್ಜಿ ಜಜ್ಜಿ ವೃದ್ಧೆಯ ಮೇಲೆ ಅತ್ಯಾಚಾರ ಮಾಡಿ ಆನೆ ಮಹಾವುತನನ್ನ ಕೊಂದಿದ್ದಾರೆ. ಸೌಜನ್ಯ ಎಂಬ ಹೆಣ್ಣು ಮಗಳನ್ನ ಕಚ್ಚಿ ಕಚ್ಚಿ ಕೊಂದಿದ್ದಾರೆ. ಇದರ ಬಗ್ಗೆ ಬಾಯಿಯೇ ತೆರೆಯೋದಲ್ಲ. ಅಯೋಧ್ಯೆ ವಿಚಾರ ಮಾತಾಡಿದ್ರು. ಲೋಕಸಭೆಯಲ್ಲಿ ರಾಹುಲ್ ಗಾಂಧಿ ಶಿವನ ಫೋಟೋ ಇಟ್ಕೊಂಡ್ರು. ಈ ವಿಚಾರವನ್ನ ಪ್ರೆಸ್ ಮೀಟ್ ಮಾಡಿ ಮಾಧ್ಯಮಗಳ ಮುಂದೆ ಹೇಳ್ತಾರೆ. ಪೂರ್ಣಗೊಳ್ಳದ ರಾಮ ಮಂದಿರವನ್ನ ಯಾಕೆ ಉದ್ಘಾಟನೆ ಮಾಡ್ತಾ ಇದ್ದೀರಿ, ಉದ್ಘಾಟನೆ ಮಾಡಬಾರ್ದು ಅಂತೇಳಿ ನರೇಂದ್ರ ಮೋದಿ ಅವರಿಗೆ ಇವ್ರು ಹೇಳಲೇ ಇಲ್ಲ. ಚುನಾವಣೆ ಬಂತು, ವೋಟ್ ಬ್ಯಾಂಕ್ಗೋಸ್ಕರವಾಗಿ ಶ್ರೀರಾಮ ಮಂದಿರವನ್ನ ಬಳಸ್ಕೊಳ್ತಾ ಇದ್ದಾರೆ ಅಂತೇಳಿ ಶಂಕರಾಚಾರ್ಯ ಮಠದವರು, ಸ್ವತಃ ಶಂಕರಾಚಾರ್ಯರು ಅವರು ಪ್ರೆಸ್ ಮೀಟ್ ಮೂಲಕ ಮಾಧ್ಯಮಗಳ ಮೂಲಕ ಹೇಳಿದ್ರು, ವಿರೋಧ ವ್ಯಕ್ತಪಡಿಸಿದ್ರು. ಶಂಕರಾಚಾರ್ಯರು ಹಿಂದೂಗಳಲ್ವಾ? ಪೇಜಾವರ ಶ್ರೀಗಳು ಶಂಕರಾಚಾರ್ಯರ ಜೊತೆ ಕುತ್ಕೊಂಡು ಏನು ಅಂತೇಳಿ ಒನ್ ಟು ಒನ್ ಕುತ್ಕೊಂಡು ಮಾತಾಡಿದ್ರ? ಮಾತಾಡಿ ಪೂರ್ಣಗೊಳ್ಳದ ಅಯೋಧ್ಯೆ ರಾಮ ಮಂದಿರವನ್ನು ಉದ್ಘಾಟನೆ ಮಾಡೋದು ಬೇಡ ಅಂತ ಏನಾದ್ರು ಹೇಳಿದ್ರ? ಹೇಳಲೇ ಇಲ್ಲ ಅವರು. ಮತ್ತೆ ಇವರು ಎಂತಹ ಹಿಂದೂ ಸಂಘಟನೆ ಮಾಡ್ತಾರೆ ಇವರು? ಹಿಂದೂಗಳನ್ನ ಯಾವ ರೀತಿ ಒಗ್ಗೂಡಿಸ್ತಾರೆ ಇವರು?
ayodhyarammandirದ ಪ್ರಾಣ ಪ್ರತಿಷ್ಠಾಪನೆಯ ಸಮಯದಲ್ಲಿ ಗರ್ಭಗುಡಿಯಲ್ಲಿದ್ದಿದ್ದು ಯಾರು? ನಮ್ಮ ಕರ್ನಾಟಕದ ಉಡುಪಿಯ ಪೇಜಾವರ ಶ್ರೀಗಳು, ಆರ್ ಎಸ್ ಎಸ್ನ ಮುಖ್ಯಸ್ಥರಾದಂತಹ ಮೋಹನ್ ಭಾಗವತ್ ರವರು, ಈ ದೇಶದ ಪ್ರಧಾನಮಂತ್ರಿಗಳಾಗಿ ನರೇಂದ್ರ ಮೋದಿಯವರು, ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾ ಆದಿತ್ಯನಾಥ್ ಅವರು. ಕರ್ನಾಟಕ ಸೇರಿದಂತೆ ಎಲ್ಲಾ ರಾಜ್ಯಗಳಿಂದ ಶೋಷಿತ ವರ್ಗಗಳ ಸ್ವಾಮೀಜಿಗಳನ್ನ, ಮಠಾಧಿಪತಿಗಳನ್ನ ಆಹ್ವಾನ ಮಾಡಿದ್ರಲ್ಲ. ನಮ್ಮ ಕರ್ನಾಟಕದಲ್ಲಿ ಜೆ ಎಸ್ ಎಸ್ ಮಠ, ಏನು ಬಾಲ ಒಕ್ಕಲಿಗರ ಮಠ, ಆದಿಚುಂಚನಗಿರಿ ಮಠ, ಕಾಗಿನೆಲೆ ಮಠ, ಎಲ್ಲಾ ಮಠಾಧೀಶರುಗಳನ್ನ ಆಹ್ವಾನ ಮಾಡಿದ್ರಲ್ಲ. ಗರ್ಭಗುಡಿಗೆ ಬಿಟ್ಕೊಂಡ್ರ? ಗರ್ಭಗುಡಿಗೆ ಅವ್ರಿಗೇನಾದ್ರೂ ಆಹ್ವಾನ ಕೊಟ್ಟು ಪ್ರಾಣ ಪ್ರತಿಷ್ಠಾಪನೆ ದಿವಸ ಒಳಗಡೆ ಸೇರಿಸಿದ್ರ? ಖಂಡಿತ ಇಲ್ಲ. ಈ ಶೋಷಿತ ಸಮುದಾಯದಿಂದ ಬಂದಂತಹ ಸ್ವಾಮೀಜಿಗಳು ಅಯೋಧ್ಯೆಯಲ್ಲಿ ಅಲ್ಲಿ ಫೋಟೋ ತೆಗೆಸ್ಕೊಂಡು, ಇಲ್ಲಿ ಫೋಟೋ ತೆಗೆಸ್ಕೊಂಡು, ಮೀಡಿಯಾಗಳಿಗೆ ಹೇಳಿಕೆ ಕೊಟ್ಕೊಂಡು ಅಲ್ಲಿಗೆ ತೃಪ್ತಿ ಪಟ್ಕೊಂಡ್ರೆ ಹೊರತು ನಮಗೂ ಇಲ್ಲಿ ಹಕ್ಕಿದೆ, ಶ್ರೀರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆ ನಮಗೂ ಹಕ್ಕಿದೆ ಅಂತೇಳಿ ಯಾವ ಸ್ವಾಮೀಜಿಗಳು ಹೇಳಲಿಲ್ಲ. ಒಳಗಡೆ ಇದ್ದವರು ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ರು. ಶಂಕರಾಚಾರ್ಯರು ವಿರೋಧ ವ್ಯಕ್ತಪಡಿಸಿದ್ರು. ಇವತ್ತು ಪ್ರಧಾನ ಅರ್ಚಕರು ಹೇಳ್ತಾರೆ, ಮಳೆ ಬಂದ್ರೆ ಅಯೋಧ್ಯ ರಾಮ ಮಂದಿರ ನೀರಿನಲ್ಲಿ ಸೋರ್ತಾ ಇದೆ, ಗರ್ಭಗುಡಿಯಲ್ಲಿ ನೀರು ನಿಂತಿದೆ ಅಂತ ಹೇಳ್ತಾ ಇದ್ದಾರೆ, ಒಳಚರಂಡಿ ವ್ಯವಸ್ಥೆ ಸರಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅವರ ಮಾತುಗಳಿಗೆ ಏನಾದರೂ ಪೇಜಾವರ ಶ್ರೀಗಳು ಪ್ರೆಸ್ ಮೀಟ್ ಮಾಡಿ ಹೌದು ತಪ್ಪಾಗಿದೆ ಅಂತ ಏನಾದರೂ ಹೇಳಿದ್ರೆ ಹೌದು ಅನ್ಬೋದಾಗಿತ್ತು. ಯಾಕಂದ್ರೆ ಅಯೋಧ್ಯ ಏನು ರಾಮ ಮಂದಿರದ ಪ್ರತಿಷ್ಠಾಪನೆಯ ಉಸ್ತುವಾರಿ ಹೊತ್ಕೊಂಡಿದ್ದವ್ರು ಇವರೇ ಅಲ್ವಾ? ಲೋಕಸಭೆಯಲ್ಲಿ ರಾಹುಲ್ ಗಾಂಧಿ ಶಿವನ ಫೋಟೋ ಇಟ್ಕೊಂಡು ಹಿಂದೂಗಳ ಬಗ್ಗೆ ಏನೋ ಮಾತಾಡಿದ್ರು ಅಂತೇಳಿ ಪ್ರೆಸ್ ಮೀಟ್ ಮಾಡುವಂತಹ ಪೇಜಾವರ ಶ್ರೀಗಳು ಅಯೋಧ್ಯೆಯಲ್ಲಿ ಏನು ಭಾರತೀಯ ಜನತಾ ಪಕ್ಷವನ್ನು ಸೋಲಿಸ್ಬಿಟ್ರು ಅಂತ ಹೇಳುವಂತಹ ಪೇಜಾವರ ಶ್ರೀಗಳು ಅಯೋಧ್ಯೆಯಲ್ಲಿ ಅಯೋಧ್ಯೆ ಬರುವಂತಹ ಲೋಕಸಭಾ ಕ್ಷೇತ್ರದಲ್ಲಿ ಎಂಬತ್ತೈದು ಪರ್ಸೆಂಟ್ ಹಿಂದೂಗಳಿದ್ರಲ್ಲ, ಎಂಬತ್ತೈದು ಪರ್ಸೆಂಟ್ ಹಿಂದೂಗಳಿದ್ರಲ್ಲ, ಆ ಹಿಂದೂಗಳು ಯಾಕೆ ಭಾರತೀಯ ಜನತಾ ಪಕ್ಷವನ್ನು ಸೋಲಿಸಿದ್ರು? ಅವಧಿಗೆ ಮುಂಚಿತವಾಗಿ ಅಯೋಧ್ಯೆ ರಾಮ ಮಂದಿರವನ್ನು ಉದ್ಘಾಟನೆ ಮಾಡಿದ್ರು ಸಹ ಉತ್ತರ ಪ್ರದೇಶದಲ್ಲಿ ಎಂಬತ್ತು ಸ್ಥಾನಗಳಲ್ಲಿ ಯಾಕೆ ಮೂವತ್ತಾರು ಸ್ಥಾನಗಳಿಗೆ ಕುಸಿಯಿತು ಬಿಜೆಪಿ? ತಪ್ಪಲ್ವಾ ಇದು? ಅವಧಿಗೆ ಮುಂಚಿತವಾಗಿ ಪೂರ್ಣಗೊಳ್ಳದ ದೇವಸ್ಥಾನವನ್ನು ಉದ್ಘಾಟನೆ ಮಾಡೋದಕ್ಕೆ ಮುಂದಾಗಿದ್ದಕ್ಕೆ ಶ್ರೀರಾಮಚಂದ್ರನೇ ಕೊಟ್ಟಂತಹ ಪಾಠ ಅಂತ ಹೇಳ್ಬೋದಲ್ವಾ? ಕಲಿಸಿದಂತಹ ಪಾಠ ಅಂತ ಹೇಳ್ಬೋದಲ್ಲ? ಯಾಕೆ ಪೇಜಾವರ ಶ್ರೀಗಳು ಇದ್ರ ಬಗ್ಗೆ ಮಾತಾಡೋದಿಲ್ಲ? ಲೋಕಸಭೆಯಲ್ಲಿ ಅಹಿಂಸೆಯ ವಿಚಾರವನ್ನು ಮಾತನಾಡ್ತಾ ಮಾತಾಡ್ತಾ ರಾಹುಲ್ ಗಾಂಧಿ ಈಶ್ವರನ ಫೋಟೋ ಇಟ್ಕೊಂಡು ಮಾತನಾಡಿದ್ದನ್ನ ನಾವು ರಾಜಕೀಯ ಪಕ್ಷಗಳು ಮಾತನಾಡಬೇಕಾಗಿರೋದು, ಪೇಜಾವರ ಶ್ರೀಗಳಿಗೂ ಅದಕ್ಕೆ ಸಂಬಂಧ ಏನು?
ತನ್ನದೇ ಕರಾವಳಿಯ ಭಾಗದಲ್ಲಿ ಇಷ್ಟೆಲ್ಲ ಅನ್ಯಾಯ ಆಗ್ತಾ ಇದೆ, ಇಷ್ಟೆಲ್ಲ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದೆ, ಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ಕೋರ್ಟಲ್ಲಿ ಸತ್ಯಾಂಶಗಳು ಹೊರಗಡೆ ಬರ್ತಾ ಇದೆ, ಹಿಂದೂ ದೇವಸ್ಥಾನಗಳು ಬೇರೆ ಧರ್ಮದವರು ಆಕ್ರಮಿಸಿಕೊಂಡಿದ್ದಾರೆ, ಸಾವಿರಾರು ಕೋಟಿ ರೂಪಾಯಿಗಳ ಏನು ಲೆಕ್ಕಾಚಾರ ಇಲ್ದಂಗೆ ಹೋಗ್ತಾ ಇದೆ. ಯಾತಕ್ಕೆ ಹಿಂದೂ ಧರ್ಮದ ಬಗ್ಗೆ ಮಾತನಾಡುವಂತಹ ಪೇಜಾವರ ಶ್ರೀಗಳು ಈ ವಿಚಾರ ಬಗ್ಗೆ ಮಾತಾಡೋದಿಲ್ಲ? ಹಿಂದೂ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ, ಆನೆ ಮಾವುತನನ್ನ ಕೊಂದಾಕಿದ್ದಾರೆ, ಕಲ್ಲಿನಿಂದ ಜಜ್ಜಿ ಕೊಂದಿದಾರಲ್ಲ, ಸೌಜನ್ಯ ಹೆಣ್ಣು ಮಗಳಿಗೆ ಕಚ್ಚಿ ಸಾಯಿಸಿದ್ದಾರೆ, ಗರ್ಭಗುಡಿಗೆ ಮಣ್ಣು ತುಂಬಿದ್ದಾರೆ. ಇವತ್ತು ಕೋರ್ಟಲ್ಲಿ ಕೇಸ್ ಅಂತಿಮ ಹಂತಕ್ಕೆ ಬಂದಿದೆ. ಯಾತಕ್ಕೆ ಮಾತಾಡ್ತಾ ಇಲ್ಲ? ಯಾತಕ್ಕೆ ಅವ್ರ ಪರವಾಗಿ ನಿಲ್ತಾ ಇಲ್ಲ? ಪೇಜಾವರ ಶ್ರೀಗಳು ಒಂದು ರಾಜಕೀಯ ಪಕ್ಷದ ಅದರ ಬಗ್ಗೆ ರಾಜಕೀಯ ಪಕ್ಷದ ಪರವಾಗಿ ಮಾತನಾಡುವಂತೆ ಪ್ರೆಸ್ ಮೀಟ್ ಮಾಡ್ತಾರೆ. ಪ್ರೆಸ್ ಮೀಟ್ ಮಾಡಿ ಅದನ್ನ ಹೇಳಿಕೆ ಕೊಡ್ತಾರೆ. ಪೂರ್ಣಗೊಳ್ಳದ ಅಯೋಧ್ಯೆ ರಾಮ ಮಂದಿರವನ್ನು ಉದ್ಘಾಟನೆ ಮಾಡಿದ್ದೇ ತಪ್ಪು. ರಾಜಕೀಯ ಪಕ್ಷ ಭಾರತೀಯ ಜನತಾ ಪಕ್ಷ ವೋಟ್ ಬ್ಯಾಂಕ್ಗೆ ಲಾಭ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಅವರು ಹೇಳಿದಾಗ ಶಂಕರಾಚಾರ್ಯರ ಜೊತೆ ಕುತ್ಕೊಂಡು ಮಾತನಾಡಿ ವಿರೋಧ ಪಕ್ಷ ವಿರೋಧ ವ್ಯಕ್ತಪಡಿಸ್ತಿರುವಂಥ ಎಲ್ಲ ಸ್ವಾಮೀಜಿಗಳ ಜೊತೆ ಕುತ್ಕೊಂಡು ಮಾತಾಡಿ ಒಂದು ಗಟ್ಟಿ ನಿಲುವು ಮಾಡಬೇಕಾಗಿತ್ತು. ಪೂರ್ಣಗೊಳ್ಳದೆ ayodhyarammandirವನ್ನು ಉದ್ಘಾಟನೆ ಮಾಡೋದಿಲ್ಲ ಅಂತೇಳಿ ನರೇಂದ್ರ ಮೋದಿ ಅವರು ಹೇಳ್ಬಿಟ್ರು. ಖುಷಿ ಖುಷಿಯಾಗಿ ಹೋದ್ರು, ಉದ್ಘಾಟನೆ ಆಯಿತು. ಮಳೆ ಬಂದು ಇವತ್ತು ನೀರು ಸುರಿತಾ ಇದೆ. ಇವತ್ತು ಫ್ಲೈಟ್ಗಳು ಕ್ಯಾನ್ಸಲ್, ಎಲ್ಲ ರದ್ದಾಗಿದ್ದಾವೆ, ಯಾಕೆ ಜನ ಬರ್ತಾ ಇಲ್ಲ ಅಲ್ಲಿ. ಇವರು ಆಕಾಶ ತೋರಿಸಿದ್ರು, ಏನಾಯ್ತು? ಉತ್ತರ ಪ್ರದೇಶದಲ್ಲಿ ಎಂಬತ್ತು ಸ್ಥಾನಗಳನ್ನ ಗಳಿಸಬೇಕು, ಭಾರತ ದೇಶದಲ್ಲಿ ಇನ್ನೂರ ಐವತ್ತು ಇನ್ನೂರ ನಲವತ್ಮೂರಲ್ಲಿ ನಾನೂರಕ್ಕಿಂತ ಹೆಚ್ಚು ಸ್ಥಾನ ಗಳಿಸಬೇಕು ಅಂತ ಮಾಡಿದ್ದು ಇವತ್ತು ಶ್ರೀರಾಮಚಂದ್ರನೇ ತೋರಿಸ್ಬಿಟ್ನಲ್ಲ ನಿಮಗೆ ಇನ್ನೂರ ನಲವತ್ತು ಸ್ಥಾನಗಳನ್ನ. ಪೇಜಾವರ ಶ್ರೀಗಳು ರಾಜಕೀಯ ಮಾಡದಂತೆ, ರಾಜಕೀಯಕ್ಕೂ ಹಿಂದೂ ಧರ್ಮಕ್ಕೆ ಏನು ಸಂಪರ್ಕ ಮಾಡದಂತೆ ಹಿಂದೂ ಧರ್ಮವನ್ನ ನೀವು ಸಂಘಟನೆ ಮಾಡ್ತೀರಾ, ನಿಮ್ಮ ಅಣತಿಯ ದೂರದಲ್ಲಿ ನಡೀತಾ ಇರುವಂತಹ ಅನ್ಯಾಯಗಳಿಗೆ ನ್ಯಾಯ ಕೊಡಿಸುವಂತಹ ಕೆಲಸ ಮಾಡಿ. ಭಾರತೀಯ ಜನತಾ ಪಕ್ಷದ ಹಿಂದೂಗಳು ಕಾಂಗ್ರೆಸ್ನ ಹಿಂದೂ ಇಲ್ಲಿರುವಂಥ ಹಿಂದೂಗಳು ಹಿಂದೂಗಳಲ್ಲ ಅನ್ನೋ ರೀತಿಯಲ್ಲಿ ಬಿಂಬಿಸೋದಕ್ಕೆ ಹೋದ್ರೆ ಶ್ರೀರಾಮಚಂದ್ರ ಕೊಟ್ನಲ್ಲ ಈಗ ಉತ್ತರ ಪ್ರದೇಶದಲ್ಲಿ, ಅಂತಹ ರಿಸಲ್ಟೇ ಬರುತ್ತೆ. ಸ್ನೇಹಿತರೆ, ದೇವರನ್ನ, ಧರ್ಮವನ್ನ, ದೇಶವನ್ನ ಯಾವತ್ತಿಗೂ ಸಹ ಓಟಿಗೆ ಬಳಸ್ಕೊಳ್ಬಾರ್ದು. ಈ ಓಟಿಗೆ ಬಳಸ್ಕೊಳ್ತಾ ಇರೋದ್ರಿಂದಲೇ ಇವತ್ತು ಹಿಂದೂ ಧರ್ಮ ಎಂಬತ್ತು ಪರ್ಸೆಂಟ್ ಇರುವಂತಹ ಹಿಂದೂಗಳು ಇವತ್ತು ಒಗ್ಗಟ್ಟಿಲ್ಲದೆ ಇವತ್ತು ಬಿಡಿ ಬಿಡಿಯಾಗಿ ಆಗ್ತಾ ಇದ್ದಾರೆ. ರಾಜಕೀಯ ಪಕ್ಷಗಳಿಗೆ ವೋಟ್ ಬ್ಯಾಂಕ್ಗಳಾಗಿ ಬದಲಾವಣೆ ಆಗ್ತಾ ಇದ್ದಾರೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.